ನದಿಯ ತೀರದಲ್ಲಿ ಒಂದು ಸುಂದರವಾದ ಗ್ರಾಮವಿತ್ತು. ಆ ಊರಿನ ಜನರು ವ್ಯವಸಾಯಕ್ಕೋಸ್ಕರ ನದಿಯ ನೀರನ್ನು ಉಪಯೋಗ ಮಾಡ್ತಾ ಇದ್ರು. ತುಂಬಾ ಜನರು ಆ ನದಿಯಿಂದ ಮೀನನ್ನು ಹಿಡಿದು ಜೀವನ ಮಾಡ್ತಾ ಇದ್ರು. ಅದೇ ಊರಲ್ಲಿ ರಾಂಬಾಬು ಎನ್ನುವ ವ್ಯಕ್ತಿ ಇದ್ದ. ರಾಂಬಾಬು ಚಾಂದಿನಿ ಎನ್ನುವ ಮಗಳೊಂದಿಗೆ ಇದ್ದ. ಚಾಂದಿನಿಯ ತಾಯಿ ಚಿಕ್ಕ ವಯಸ್ಸಲ್ಲೇ ತೀರಿಕೊಂಡ ಕಾರಣ ರಾಂಬಾಬು ಅವನ ಮಗಳಾದ ಚಾಂದಿನಿಯನ್ನು ತುಂಬಾ ಪ್ರೀತಿಯಿಂದ ತುಂಬಾ ಮುದ್ದಾಗಿ ಸಾಕ್ತಾ ಇದ್ದ. ಮಗಳೇ, ಅಪ್ಪ ಕೆಲ್ಸಕ್ಕೆ ಹೋಗ್ಬರ್ತೀನಿ, ಹೊರಗಡೆ ಎಲ್ಲೂ ಹೋಗ್ಬೇಡ, ಮನೇಲೇ ಆಟಾಡ್ಕೊಂಡಿರು. ಆ ಸರಿ ಅಪ್ಪ, ಆದ್ರೆ ಈ ಪುಟ್ಟ ಹೊಟ್ಟೆಗೆ ಹಸಿವಾಗುತ್ತೆ ಅಲ್ವಾ? ಹಾ, ನಿನಗೋಸ್ಕರ ಪಪ್ಪ ಎಲ್ಲ ಅಡಿಗೆನ ಮಾಡಿಟ್ಟಿದೀನಿ. ಸರಿ ಅಪ್ಪ, ನನ್ನಪ್ಪ ನನ್ಗೋಸ್ಕರ ಎಲ್ಲಾನು ಮಾಡಿ ಇರ್ತಾರೆ. ನೀನು ಹುಷಾರಾಗಿ ಮನೆಯಲ್ಲೇ ಇರಮ್ಮ. ಆ ಸರಿಯಪ್ಪ. ಹಾಗೆ ಅಂತ ಹೇಳಿದ ತಕ್ಷಣ ರಾಂಬಾಬು ಕೆಲ್ಸಕ್ಕೆ ಹೊರಟು ಹೋದ. ನನ್ನ ಮಗಳು ಇಷ್ಟೊಂದು ಅಮಾಯಕಿಯಾಗಿ ಇದ್ದಾಳೆ, ನಾನಿರುವ ತನಕ ಹೇಗಾದ್ರೂ ನನ್ನ ಮಗಳನ್ನ ನೋಡ್ಕೋತೀನಿ. ನನ್ನ ಕಾಲ ಮುಗಿದ ನಂತರ ನನ್ನ ಮಗುವಿನ ಗತಿಯನ್ನು ನಾನಿಲ್ಲದಿದ್ದಾಗ ಅವಳನ್ನ ಯಾರು ನೋಡ್ಕೋತಾರೆ? ಹಾಗೆ ಅಂತ ಮಗಳ ಬಗ್ಗೆ ಆಲೋಚನೆ ಮಾಡ್ಕೊಂಡು ಕೆಲ್ಸಕ್ಕೋದ. ಅಲ್ಲಿ ಮಾಲೀಕನಾದ ಸಿದ್ದಯ್ಯ, ಏನ್ ರಾಂಬಾಬು ಇವತ್ತು ಇಷ್ಟೊಂದ್ ಲೇಟಾಗಿ ಬರ್ತಾ ಇದೀಯಾ? ಹೀಗೆ ಕೆಲ್ಸಕ್ ಬಂದ್ರೆ ಇನ್ ಮುಂದೆ ಕೆಲ್ಸಕ್ಕೆ ನೀನು ಬರದೇ ಬೇಡ. ಅಯ್ಯ, ಮನೇಲಿ ಎಲ್ಲ ಕೆಲ್ಸ ಮಾಡ್ಬಿಟ್ಟು ಬರುವಾಗ ಟೈಮ್ ಆಗ್ಬಿಡ್ತಯ್ಯ, ಇನ್ ಮುಂದೆ ಈ ರೀತಿ ತಪ್ಪನ್ನು ಮಾತ್ರ ಮಾಡೋದಿಲ್ಲ. ಆ ಸರಿ ಸರಿ, ಮಾತಾಡಿದೆಲ್ಲ ಸಾಕು, ಮೊದ್ಲು ಹೋಗಿ ಕೆಲ್ಸವನ್ನ ಆರಂಭಿಸು. ಹಾಗೆ ಹೇಳಿದಾಗ ರಾಂಬಾಬು ಕೂಡ ಕೆಲಸ ಮಾಡಲು ಹೋದ. ಹೀಗೆ ಊಟದ ಸಮಯ ಕೂಡವಾಯಿತು. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಆಗ ಅವನ ಪಕ್ಕದಲ್ಲಿ ಇರುವವರು, ಏನ್ ರಾಂಬಾಬು ಇವತ್ತು ನಮ್ಮ ಹತ್ರ ಬಂದು ಕೂತ್ಕೊಂಡಿದ್ದೀಯಾ? ನೀನಾಗಿ ನಮ್ಮಿಂದ ದೂರ ಹೋಗ್ತೀಯಾ ಅಥವಾ ನಾವೇ ಹೋಗದ? ಅಯ್ಯ ಇಲ್ಲಯ್ಯ, ನಾನೇ ಹೋಗ್ತೀನಿ. ಹಾಗೆ ಅಂತ ರಾಂಬಾಬು ಸ್ವಲ್ಪ ದೂರದಲ್ಲಿ ಬಂದು ಕೂತು ಊಟ ಮಾಡ್ತಾ ಇದ್ದ. ಆಗ ಹೊಸದಾಗಿ ಬಂದ ಭೂಷಣ, ಅಯ್ಯ ಯಾಕಯ್ಯ ಯಾರು ಅವ್ರನ್ನ ಕರ್ಕೊಳ್ಳಲ್ಲ, ಯಾಕಯ್ಯ ಏನಾದ್ರೂ ಮಾಡಿದ್ರಾ? ಆ ಹೌದೌದು, ಈ ಊರಲ್ಲಿ ಆ ತಾಯಿಯ ವಿಗ್ರಹವನ್ನು ಕಳ್ಳತನ ಮಾಡಿದ್ದಾನೆ. ಅವರು ಕದ್ದಿದ್ದು ನೀವು ನೋಡಿದ್ರಾ? ಇಲ್ಲ ಇಲ್ಲ, ಆ ದಿನ ದೇವಸ್ಥಾನಕ್ಕೆ ಕೊನೆದಾಗಿ ಹೋಗಿದ್ದು ಅವನೇ. ಈ ಊರಲ್ಲಿ ತುಂಬಾ ಜನರು ಹೇಳಿದ್ರು ಅವನ್ ಕೈಯಲ್ಲಿ ಚಿನ್ನಗಳೆಲ್ಲ ಇತ್ತು ಅಂತ. ಇದಕ್ಕಿಂತ ದೊಡ್ಡ ಸಾಕ್ಷಿ ಏನಾದ್ರೂ ಬೇಕಾ? ಕದ್ದಿದ್ದು ನೀವು ನೋಡ್ಲಿಲ್ಲ, ಮತ್ತೇಗೆ ಅವರೇ ಕದ್ದಿದ್ದು ಅಂತ ಹೇಳ್ತೀರಾ? ಅವನೇ ಕದ್ದಿದ್ದು. ಅದ್ರಿಂದನೇ ಅವತ್ತು ಡೆಲಿವರಿಯಲ್ಲಿ ಅವನ ಹೆಂಡ್ತಿನೂ ತೀರ್ಕೊಂಡಿದ್ದು. ಪಾಪ ಅವನಿಗೆ ಅದ್ರಿಂದನೇ ಅಮಾಯಕ ಮಗು ಕೂಡ ಹುಟ್ಟಿರೋದು. ಇದೆಲ್ಲ ನಿಜಾನಾ? ಹೌದಪ್ಪ, ಅದಕ್ಕೇನೆ ಈ ಊರಿನ ಜನರು ಯಾರು ಅವನ ಪಕ್ಕದಲ್ಲಿ ಕೂತ್ಕೊಳ್ಳೋದು ಇಲ್ಲ. ಅವನಿಗಿರುವ ತೊಂದರೆ ನಮಗೆ ಯಾರಿಗಾದ್ರೂ ಅಂಟ್ಕೊಳ್ಳುತ್ತೆ ಅಂತ ಅವನ್ನ ನಮ್ಮಿಂದ ದೂರನೇ ಇಟ್ಟಿರೋದು. ಆದ್ರೆ ಈ ಹೊಲದ ಯಜಮಾನ್ರು ಸಿದ್ದಯ್ಯ ಅವ್ರು ಮಾತ್ರನೇ ಅವನ ನಂಬಿರೋದು. ಯಾಕೆ ಯಾಕೆ ಅಂದ್ರೆ ಅವರಿಗೆ ಮಾತ್ರ ಅವನ್ ಚಿನ್ನ ಕದ್ದಿಲ್ಲ ಅಂತ ನಂಬಿಕೆ ಇರೋದು.
ಸರಿ, ಅವನ್ ಬಗ್ಗೆ ಮಾತಾಡ್ಕೊಂಡಿದ್ರೆ ನಮ್ ಕೆಲ್ಸ ಆಗೋದಿಲ್ಲ, ಎದ್ದೋಗಿ ಕೆಲ್ಸ ಮಾಡೋಣ. ಹಾಗೆ ಅಂತ ಅವರು ಎದ್ದು ಕೆಲ್ಸಕ್ಕೆ ಹೊರಟ್ರು. ಅವ್ರು ಮಾತಾಡಿದ ಮಾತು ಕೇಳಿ ರಾಂಬಾಬು ದುಃಖಪಟ್ಟ. ಅಮ್ಮ ದುರ್ಗಾ ತಾಯಿ, ಯಾಕಮ್ಮ ನನಗೆ ಇಷ್ಟು ದೊಡ್ಡ ಕಷ್ಟನ ಕೊಟ್ಟಿದೀಯಾ? ನಾನು ನಿನ್ನ ಚಿನ್ನವನ್ನು ಕದ್ದಿಲ್ಲ ಅಂತ ಈ ಊರಿನ ಜನರಿಗೆ ಎಷ್ಟೋ ಸಲ ಹೇಳಿದೀನಿ, ಆದ್ರೆ ಅವ್ರು ಯಾರು ಕೂಡ ನನ್ನ ನಂಬ್ತಾ ಇಲ್ಲ. ಹೀಗೆ ಆ ತಾಯಿಯ ಬಳಿ ತನ್ನ ಕಷ್ಟವನ್ನು ಹೇಳಿಕೊಂಡು ತುಂಬಾನೇ ದುಃಖ ಪಟ್ಕೊಂಡು ಕೆಲ್ಸ ಮಾಡ್ದ. ಹೀಗೆ ಸಂಜೆಯಾಯಿತು. ಹೀಗೆ ಸಂಜೆಯಾಯಿತು. ಅಪ್ಪ ಬಂದ್ರ? ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ. ನೀ ಊಟ ಮಾಡ್ದಾ? ಆ ಅಪ್ಪ, ಊಟ ಮಾಡ್ದೆ. ಮನೇಲಿ ಒಬ್ಳೆ ಕೂತ್ಕೊಂಡಿರಕ್ಕೆ ತುಂಬಾ ಬೇಜಾರಾಯಿತು. ಹೊರಗಡೆ ಹೋಗಿ ಆಟಾಡೋಣ ಅಂದ್ರೆ ಯಾರು ನನ್ ಜೊತೆ ಆಟಾಡಕ್ಕೆ ಬರಲ್ಲ. ಅದು ಏನು ಇಲ್ಲಮ್ಮ, ನೀನು ಚಿಕ್ಕ ಹುಡುಗಿ ಅಲ್ಲ, ನೀನು ಬೆಳೆದ್ಮೇಲೆ ಎಲ್ಲರೂ ನಿನ್ನ ಆಟಾಡಕ್ಕೆ ಕರ್ಕೋತಾರೆ ಹಾಗೆ ಅಂತ ಹೇಳಿದ ತಕ್ಷಣ, ಹೌದಪ್ಪ, ಹಾಗಾದ್ರೆ ನಾನು ಯಾವಾಗ ದೊಡ್ಡವಳಾಗೋದು? ಇನ್ನು ಸ್ವಲ್ಪ ದಿನದಲ್ಲೇ ದೊಡ್ಡವಳಾಗ್ತೀಯ. ಹೌದಾ ಅಪ್ಪ, ಹಾಗಾದ್ರೆ ನಾನು ಬೇಗ ದೊಡ್ಡವಳಾಗಿ ಎಲ್ರ ಜೊತೆ ಆಟಾಡ್ತೀನಿ. ಹೀಗೆ ಚಾಂದಿನಿ ತುಂಬಾ ಸಂತೋಷವಾಗಿ ಹೇಳಿದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ರಾಂಬಾಬು ಕೆಲ್ಸಕ್ಕೆ ಹೊರಟ. ಇದ್ದಕ್ಕಿದ್ದಂಗೆ ಜೋರಾಗಿ ಮಳೆ ಬರ್ತಾ ಇತ್ತು. ಎಲ್ಲರೂ ಮಳೆ ಬರ್ತಾ ಇದೆ ಅಂತ ಮರದ ಕೆಳಗೆ ನಿಂತಿದ್ರು. ಆಗ ರಾಂಬಾಬು ಮಾತ್ರ ಅವನ ಮನಸ್ಸೊಳಗೆ, ಅಯ್ಯೋ, ಎಡೆಬಿಡದೆ ಮಳೆ ಬರ್ತಾ ಇದೆ, ನನ್ ಮಗಳು ಬೇರೆ ಮನೇಲಿ ಒಬ್ಳೇ ಇದ್ದಾಳೆ, ಅವಳಿಗೆ ನೀರು ಅಂದ್ರೆ ಮೊದ್ಲೇ ಭಯ, ಇವಾಗ ಏನ್ ಮಾಡೋದು? ನಾನೇ ಹೋಗೋಣ ಅಂದ್ರೆ ಮಳೆ ಬಿಡದೆ ಹುಯ್ತಾ ಇದೆ, ಏನಾದ್ರೂ ಮಾಡಿ ಬೇಗ ಮನೆಗೋಗ್ಬೇಕು ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದ. ಇದ್ದಕ್ಕಿದ್ದಂಗೆ ಮಳೆ ಬರ್ತಾನೇ ಇತ್ತು. ನದಿ ನೀರು ಊರೊಳಗೆ ಬಂತು. ಅಯ್ಯಯ್ಯೋ, ನದಿ ಪಕ್ಕನೇ ಇರುವುದರಿಂದ ಊರೊಳಗೆ ನೀರು ಹೋಗ್ತಾ ಇದೆ. ನಾನ್ ಬೇಗ ಹೋಗಿ ನನ್ ಮಗಳನ್ನ ಕಾಪಾಡ್ಬೇಕು, ಇಲ್ಲದಿದ್ರೆ ದೊಡ್ಡ ಕಷ್ಟ ಆಗ್ಬಿಡುತ್ತೆ ಹಾಗೆ ಅಂತ ಊರೊಳಗೆ ಹೊರಟ. ಅಷ್ಟರಲ್ಲಿ ಊರೊಳಗೆ ನೀರು ತುಂಬಾನೇ ಬಂದಿತ್ತು. ಊರಿನ ಜನರೆಲ್ಲ ನೀರಲ್ಲಿ ಕೊಚ್ಕೊಂಡೋಗ್ತಾ ಇದ್ರು. ಅಯ್ಯೋ, ಹೇಗಾದ್ರೂ ಮಾಡಿ ಊರಿನ ಜನರನ್ನು ಕಾಪಾಡ್ಬೇಕು ಹಾಗೆ ಅಂತ ರಾಂಬಾಬು ಒಬ್ಬೊಬ್ಬರನ್ನು ಕಾಪಾಡ್ತಾ ಇದ್ದ. ಕಾಪಾಡಿ, ನನ್ನ ಕಾಪಾಡಿ, ಭಯ ಆಗ್ತಾ ಇದೆ. ಅಯ್ಯೋ, ಇದ್ ನನ್ ಮಗಳು ಚಾಂದಿನಿಯ ಧ್ವನಿ, ನಾನ್ ಬೇಗ ಹೋಗಿ ಚಾಂದಿನಿನ ಕಾಪಾಡ್ಬೇಕು. ಹೀಗೆ ರಾಂಬಾಬು ಆಲೋಚನೆ ಮಾಡ್ತಾ ಇದ್ದಂಗೆ ಅವನ ಬಲಭಾಗದಿಂದ ಮತ್ತೆ ಒಂದು ಧ್ವನಿ ಅವನಿಗೆ ಕೇಳಿಸಿತು. ಯಾರಾದ್ರೂ ಕಾಪಾಡಿ, ಯಾರಾದ್ರೂ ನಮ್ ಜೀವನ ಉಳಿಸಿ. ಅಯ್ಯೋ, ಇದು ಸಿದ್ದಯ್ಯನವರ ಧ್ವನಿ, ಏನ್ ಮಾಡೋದು, ನಾನವ್ರನ್ನ ಕಾಪಾಡ್ಬೇಕು ಹಾಗೆ ಅಂತ ಸಿದ್ದಯ್ಯನ ಮನೆಯ ಬಳಿ ಹೋದ. ಅಲ್ಲಿದ್ದ ಸಿದ್ದಯ್ಯ, ರಾಂಬಾಬು, ಹೇಗಾದ್ರೂ ನಮ್ನ ಕಾಪಾಡಪ್ಪ, ನನ್ನ ನನ್ ಮಗುನ ನನ್ ಕುಟುಂಬನ ನೀನೇ ಕಾಪಾಡ್ಬೇಕು. ರಾಂಬಾಬು ನೀರಿನ ಮಧ್ಯೆ ನಿಂತ್ಕೊಂಡು ಆ ಕಡೆ ಅಲ್ಲ ಈ ಕಡೆ ಅಲ್ಲ ಅಂತ ಆಲೋಚನೆ ಮಾಡ್ತಾ ಇದ್ದ. ಒಂದು ಕಡೆ ಸಿದ್ದಯ್ಯ ಕಿರ್ಚಾಡ್ತಾ ಇದ್ದಾರೆ, ಒಂದು ಕಡೆ ನನ್ ಮಗಳು, ನಾನಿವಾಗ ಯಾರನ್ನ ಕಾಪಾಡೋದು? ಹೀಗೆ ನೀರಿನ ಮಧ್ಯದಲ್ಲಿ ನಿಂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದ.
ನಾನು ಕಷ್ಟಪಡುವಾಗ ಈ ಊರಿನ ಜನರು ಯಾರೂ ನನಗೆ ಸಹಾಯ ಮಾಡಿಲ್ಲ. ನಾನು ಕಳ್ಳ ಅಂತ ಯಾರೇ ಹೇಳಿದ್ರು ಇವ್ರು ಮಾತ್ರ ನಂಬಲಿಲ್ಲ. ಅನ್ನ ಕೊಟ್ಟವರು ಇವ್ರನ್ನೇ ಕಾಪಾಡ್ಬೇಕು. ಅಯ್ಯ, ನೀವೇನು ಚಿಂತೆ ಮಾಡ್ಬೇಡಿ, ನಾನ್ ನಿಮ್ನ ಕಾಪಾಡ್ತೀನಿ ಹಾಗೆ ಅಂತ ತನಗೆ ಊಟ ಹಾಕಿದವರು ಅವರನ್ನೇ ಮೊದಲು ಕಾಪಾಡ್ಬೇಕು ಅಂತ ರಾಂಬಾಬು ತೀರ್ಮಾನ ಮಾಡಿ, ಅಯ್ಯ ಭಯಪಡ್ಬೇಡಿ, ನಾನಿದ್ದೀನಿ ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದ ರಾಂಬಾಬು ಪುನಃ ಅವನ ಮನಸ್ಸಲ್ಲಿ, ನನ್ನ ಮಗಳು ಒಂದ್ ಕಡೆ ಇದ್ದಾಳೆ, ಅವಳನ್ನ ಕೂಡ ನಾನೇ ಕಾಪಾಡ್ಬೇಕು. ಆದ್ರೆ ಏನ್ ಮಾಡೋದು, ಒಂದು ಸಿಗ್ಬೇಕು ಅಂದ್ರೆ ಇನ್ನೊಂದನ್ನು ಕಳ್ಕೊಳ್ಳೇಬೇಕು ಹಾಗೆ ಅಂತ ತೀರ್ಮಾನ ಮಾಡಿ, ಅಯ್ಯ ಬನ್ನಿ ಅಯ್ಯ, ನನ್ ಮೇಲೆ ಕೂತ್ಕೊಳ್ಳಿ, ದಡಕ್ಕೆ ನಿಮ್ನ ಸೇರಿಸ್ತೀನಿ ಹಾಗೆ ಅಂತ ಸಿದ್ದಯ್ಯನನ್ನು ಎತ್ತಿಕೊಂಡು ಎತ್ತರವಾದ ಪ್ರದೇಶಕ್ಕೆ ಕರ್ಕೊಂಡೋಗಿ ಅವರನ್ನು ಕಾಪಾಡಿದ. ಹೀಗೆ ಊರಿನ ಒಳಗೆ ಇರುವ ಒಬ್ಬೊಬ್ಬರು ಜನರನ್ನು ತನ್ನ ಹೆಗಲ ಮೇಲೆ ಎತ್ಕೊಂಡ್ ಬಂದು ಎತ್ತರವಾದ ಪ್ರದೇಶಕ್ಕೆ ಕರ್ಕೊಂಡ್ಬಂದು ಅವರನ್ನು ಕಾಪಾಡಿದ. ಅಯ್ಯೋ, ನನ್ ಮಗಳಿದ್ದಾಳೆ, ಅವಳನ್ನು ಕಾಪಾಡ್ಬೇಕು, ನನ್ ಮಗಳಿಗೆ ಏನಾಯ್ತು ಅಂತ ಗೊತ್ತಿಲ್ಲ ಹಾಗೆ ಅಂತ ಮತ್ತೆ ನೀರೊಳಗೆ ಇಳಿದು ಮನೆ ಕಡೆ ಹೋದ. ಅಮ್ಮ ಚಾಂದಿನಿ, ಎಲ್ಲಮ್ಮ ಇದ್ದೀಯಾ? ಅಪ್ಪ ಬಂದಿದ್ದೀನಿ, ಬಾಮ್ಮ ಹೊರಗಡೆ ಹಾಗೆ ಅಂತ ಎಷ್ಟು ಕಿರ್ಚಿದ್ರು ಚಾಂದಿನಿ ಒಳಗಿಂದ ಬರ್ಲೇ ಇಲ್ಲ. ಅಯ್ಯೋ, ನನ್ ಮಗುವಿಗೆ ಏನಾಯ್ತು ಅಂತ ಗೊತ್ತಿಲ್ವೇ? ಅವಳಿಗೆ ನೀರಂದ್ರೆ ಮೊದ್ಲೇ ಭಯ, ಇವಾಗ ನನ್ ಮಗಳು ಮನೆಯೊಳಗೆ ಇಲ್ಲ, ಎಲ್ಲೋದ್ಲು ಹಾಗೆ ಅಂತ ಹೊರಗೆ ಬಂದು ನೋಡಿದಾಗ ಒಂದು ಮರಕ್ಕೆ ಸಿಕ್ಕಿ ಹಾಕಿಕೊಂಡು ಚಾಂದಿನಿ ಅಲ್ಲೇ ಬಿದ್ದಿದ್ಲು. ಅಯ್ಯೋ, ನನ್ ಮಗಳಿಗೆ ಏನಾಯ್ತು ಅಂತ ಗೊತ್ತಾಗ್ತಾ ಇಲ್ವೇ ಹಾಗೆ ಅಂತ ಮಗಳ ಬಳಿ ಬಂದ. ಚಾಂದಿನಿ ಆ ಮರದ ಬುಡದಲ್ಲಿದ್ಲು. ಅಮ್ಮ ಚಾಂದಿನಿ, ಎದ್ದೇಳಮ್ಮ, ನಿನಗೆ ಏನಮ್ಮ ಆಯ್ತು, ಎದ್ದೇಳಮ್ಮ. ಆದರೆ ಚಾಂದಿನಿ ಆ ನೀರಲ್ಲಿ ಸಿಕ್ಕಿ ಹಾಕಿಕೊಂಡು ಉಸಿರುಗಟ್ಟಿ ಪ್ರಜ್ಞೆ ತಪ್ಪಿದ್ಲು. ಪಕ್ಕದಲ್ಲೇ ಒಂದು ಕುಕ್ಕೆ ಇತ್ತು. ತಕ್ಷಣ ರಾಂಬಾಬು ತನ್ನ ಮಗಳನ್ನು ಕುಕ್ಕೆಯೊಳಗೆ ಕೂರಿಸಿ ಎತ್ತಿಕೊಂಡು ಎತ್ತರವಾದ ಪ್ರದೇಶಕ್ಕೆ ಬಂದ. ರಾಂಬಾಬು, ನಮ್ನ ಕಾಪಾಡಕ್ಕೋಗಿ ನಿನ್ ಮಗಳಿಗೆ ತೊಂದರೆ ಆಯ್ತು. ಅಯ್ಯ, ನನ್ ಮಗಳು ಸೊಯೆ ತಪ್ಪಿ ಬಿದ್ದಿದ್ದಾಳೆ, ಏನೋ ಆಯ್ತು ಅಂತ ಗೊತ್ತಿಲ್ಲ. ಆಗ ಊರಿನ ಜನರು ಕೂಡ ಅವನಿಗೆ ಧೈರ್ಯ ಹೇಳಿ ಸಹಾಯ ಮಾಡಿದ್ರು. ಸ್ವಲ್ಪ ಸಮಯದಲ್ಲೇ ಅವಳು ಕಣ್ಣು ತೆರೆದ್ಲು. ಅಪ್ಪ, ನಂಗೇನಾಯ್ತು? ನಂಗ್ ನೀರಂದ್ರೆ ಭಯ ಅಂದ್ರೆ ನಿಮಗ್ ಗೊತ್ತು ತಾನೆ? ಅಪ್ಪ ಅಪ್ಪ ಅಂತ ನಾನು ತುಂಬಾ ಕರಿತಾ ಇದ್ದೆ, ಯಾಕಪ್ಪ ನೀವು ಬಂದು ನನ್ನ ಕಾಪಾಡ್ಲಿಲ್ಲ? ಅಮ್ಮ ಚಾಂದಿನಿ, ನಿನಗೆ ನೀರಂದ್ರೆ ಹೇಗೆ ಭಯನೋ ಹಾಗೇನೆ ಊರಿನವರಿಗೆ ಕೂಡ ನೀರು ಅಂದ್ರೆ ಅಷ್ಟೇ ಭಯ. ಅವರು ಕೂಡ ನೀರಲ್ಲಿ ಸಿಕ್ಕಾಕೊಂಡಿದ್ರು, ಅವ್ರನ್ನ ಕಾಪಾಡ್ತಿದ್ದೆ. ಹೌದಪ್ಪ, ಸರಿ, ಪರವಾಗಿಲ್ಲ. ಇಲ್ ನೋಡಿ ಊರಿನ ಜನಗಳೇ, ಇಷ್ಟು ಒಳ್ಳೆ ಗುಣ ಇರುವ ನಮ್ಮ ರಾಂಬಾಬು ಆ ತಾಯಿಯ ಚಿನ್ನಾಭರಣವನ್ನು ಕದ್ದಿರ್ತಾನೆ ಅಂತ ನೀವೆಲ್ಲ ನಂಬ್ತಾ ಇದ್ದೀರಾ? ರಾಂಬಾಬು, ನಿನ್ ಮಗಳನ್ನ ಕಾಪಾಡೋದ್ ಬಿಟ್ಬಿಟ್ಟು ನೀರಲ್ಲಿ ಕಷ್ಟಪಡ್ತಾ ಇರುವ ನನ್ನ ನನ್ನ ಕುಟುಂಬನ ಕಾಪಾಡಿದೀಯ. ಇಂತಹ ರಾಂಬಾಬು ಕಳ್ಳತನ ಮಾಡಿಲ್ಲ ಅಂತ ನಾನ್ ನಂಬ್ತೀನಿ. ಆಗ ಅವರ ತಪ್ಪನ್ನು ಒಪ್ಪಿಕೊಂಡ ವೆಂಕಟ್ರಾವ್, ಹೌದು, ಇಷ್ಟು ಒಳ್ಳೆ ಗುಣಗಳಿರುವ ರಾಂಬಾಬು ಕಳ್ಳತನ ಮಾಡಿರ್ತಾನೆ ಅಂತ ನನ್ನಿಂದ ಕೂಡ ನಂಬಲು ಸಾಧ್ಯನೇ ಆಗ್ತಾ ಇಲ್ಲ.
ಕಳ್ಳತನ ಮಾಡುವ ಗುಣ ರಾಂಬಾಬು ಒಳಗೆ ಇರಲ್ಲ ಅಂತ ನಾವು ನಂಬ್ತೀವಿ. ಇಷ್ಟು ದಿನ ನಿನ್ನ ಅರ್ಥ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮನ್ನು ಕ್ಷಮಿಸಪ್ಪ. ಅಯ್ಯ, ನೀವು ದೊಡ್ಡವರು, ನನ್ ಜೊತೆ ಕ್ಷಮೆ ಕೇಳುವುದು ಸರಿ ಇಲ್ಲ. ರಾಂಬಾಬು, ನಮ್ಮನ್ನು ಕ್ಷಮಿಸು. ಅಯ್ಯ, ನೀವು ಹೋಗಿ ಕ್ಷಮೆ ಕೇಳ್ಬೋದಾ? ನಾನಿನ್ನು ಹೊರಡ್ತೀನಿ. ಹಾಗೆ ಅಂತ ರಾಂಬಾಬು ಆ ಊರ ಒಳಗಿಂದ ಮುಂದಕ್ಕೆ ಬರುವಾಗ ಒಂದು ಹೆಜ್ಜೆ ಪುನಃ ಹಿಂದೆ ಇಟ್ಟು, ಅಯ್ಯ, ನಾನ್ ನಿಮ್ ಜೊತೆ ಒಂದು ವಿಷಯನ ಕೇಳ್ತೀನಿ. ನನಗಿವಾಗ ತುಂಬಾ ಸಂತೋಷ ಆಗ್ತಿದೆ. ಆದ್ರೆ ಆ ದೇವರ ಚಿನ್ನಾಭರಣವನ್ನು ನಾನ್ ಕದ್ದಿಲ್ಲ, ಹಾಗಾದ್ರೆ ಯಾರ್ ಕದ್ದಿರೋದು? ಹಾಗೆ ಅಂತ ಕೇಳಿದಾಗ ಜನರೆಲ್ಲ ಭಯದಿಂದ ಏನು ಮಾತನಾಡದೆ ಮೌನವಾಗಿ ತಲೆ ತಗ್ಗಿಸಿ ನಿಂತಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಹಚ್ಚ ಹಸಿರಿನಿಂದ ಕೂಡಿರುವ ಒಂದು ಸುಂದರವಾದ ಗ್ರಾಮವದು. ಒಬ್ಬರನ್ನು ಕಂಡ್ರೆ ಇನ್ನೊಬ್ಬರಿಗೆ ಆಗ್ತಾ ಇರ್ಲಿಲ್ಲ. ಆ ಊರಿನ ಕೆಲಸ ನದಿಗೆ ಹೋಗಿ ಮೀನನ್ನು ಹಿಡಿಯುವುದು. ನದಿಗೆ ಹೋಗಿ ಮೀನನ್ನು ಹಿಡಿದುಕೊಂಡು ಬಂದು ಅದನ್ನು ವ್ಯಾಪಾರ ಮಾಡುವುದೇ ಆ ಊರಿನವರ ಕೆಲಸ. ಹೀಗಿರುವಾಗ ಒಂದು ದಿನ ರಾಮುವಿಗೆ ಒಳ್ಳೆ ಮೀನ್ ಸಿಕ್ತು. ಮೀನನ್ನು ತೆಗೆದುಕೊಂಡು ಮನೆಗೆ ಬಂದ. ಏಯ್ ರಾಮಲಮ್ಮ, ಒಮ್ಮೆ ಹೊರಗೆ ಬಾರೇ. ಅಯ್ಯಯ್ಯಯ್ಯೋ, ಏನ್ರಿ ನಿಮ್ ಗೋಳು? ಹಾಗೆ ಅಂತ ಹೇಳಿಕೊಂಡು ಮನೆಯಿಂದ ಹೊರಗಡೆ ಬಂದ್ರು ರಾಮಲಮ್ಮ. ತೂ ತುಂಬಾ ಚೆನ್ನಾಗಿ ವ್ಯಾಪಾರ ಆಯ್ತು ಕಣೆ, ಎಲ್ಲ ನೀನು ನನ್ನ ಎದುರಿಗೆ ಬಂದಿದ್ರಿಂದನೇ. ಸಾಕು ಸಾಕು, ಹೊಗಳಿದ್ದೆಲ್ಲ ಸಾಕು, ನಿಲ್ಸಿ. ಇಲ್ಲ ರಾಮಲಮ್ಮ, ನಾನ್ ನಿಜಾನೇ ಹೇಳ್ತಿದ್ದೀನಿ. ಯಾವಾಗೆಲ್ಲ ನೀನು ನನ್ನ ಎದುರಿಗೆ ಬರ್ತೀಯಾ ಆವಾಗೆಲ್ಲ ನನಗೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಸದ್ದಿಬಾಬು ಬಂದ. ಇವತ್ತು ಚೆನ್ನಾಗಿ ವ್ಯಾಪಾರ ಆಗಿರುವ ರೀತಿ ಇದೆ. ಹೌದು ಸತ್ಯಬಾಬು, ನನಗೆ ಒಂದು ಸಲ ಕೂಡ ಈ ರೀತಿ ಮೀನುಗಳೇ ಸಿಕ್ಕಿಲ್ಲ. ನೀನು ನದಿ ಹತ್ರನೇ ನಿಂತ್ಕೊಂಡು ಮೀನ್ ಹಿಡಿಯೋಕೋದ್ರೆ ನಿನಗ್ ಮಾತ್ರ ಹೆಂಗ್ ಸಿಗುತ್ತೆ? ದೋಣಿ ತಗೊಂಡು ನದಿಯೊಳಗೆ ಹೋಗಿ ಹಿಡ್ಕೊಂಬರ್ಬೇಕಲ್ವಾ? ಆ ನಿನ್ನಂಗೆ ಮೀನು ಹಿಡಿಯಕ್ಕೆ ನನಗೆ ಆಗುವುದೂ ಇಲ್ಲ, ನಿನ್ನ ಹಾಗೆ ಧೈರ್ಯನೂ ನನ್ನೊಳಗೆ ಇಲ್ಲ ಕಣೋ. ಮೀನು ಹಿಡಿಯೋವರು ಅಂದ್ರೆ ಗಂಗೆಯ ಪುತ್ರರು. ಗಂಗೆಯ ಪುತ್ರರಿಗೆ ಭಯ ಅಂದ್ರೆ ಹೇಗೆ ಹೇಳು ನೋಡೋಣ. ಏನೋ ರಾಮಯ್ಯ, ನಿನಗೆ ಮೀನು ತುಂಬಾ ಚೆನ್ನಾಗಿ ಸಿಗ್ತಾ ಇದೆ, ಅದಕ್ಕೆ ಅಂತ ನೀನು ತುಂಬಾ ಸಂತೋಷ ಪಡ್ಬೇಡ. ನಿನಗೆ ಮಾತ್ರ ಇಂತಹ ಸಂಭ್ರಮ ಎಷ್ಟು ದಿನ ಬರುತ್ತೆ ಅಂತ ನೋಡೋಣ. ದುರಂಕಾರದಿಂದ ಹೇಳಿ ಅಲ್ಲಿಂದ ಹೊರಟು ಹೋದ. ಏನೋ ಕಣೆ, ಎಲ್ಲರ ಕಣ್ಣು ನನ್ನ ಮೇಲೇನೆ ಇದೆ. ಹೌದು ರೀ, ಆ ಸತ್ಯಬಾಬು ಕೂಡ ನೋಡಿ ನಿಮ್ಗಿಂತ ಅವ್ನ್ ಜಾಸ್ತಿ ಮೀನು ಹಿಡಿತೀನಿ ಅಂತ ಹೇಳಿ ಹೋಗ್ತಾ ಇದ್ದಾನೆ. ಹಾ ಹೌದು ಕಣೆ, ನೋಡ್ಕೊಳ್ಳೋಣ ಬಿಡು, ನಾ ವ್ಯಾಪಾರಕ್ಕೆ ಹೋಗಿ ಬರ್ತೀನಿ. ಆ ಸರಿ ರೀ. ಹಾಗೆ ಅಂತ ಹೇಳಿದಾಗ ನಾನು ಕೂಡ ಹೋಗಿ ಮೀನ್ ಸಾರು ಮಾಡ್ತೀನಿ ಹಾಗೆ ಅಂತ ರಾಮಲಮ್ಮ ಮನೆಯೊಳಗೆ ಹೋಗುವಾಗ ರಾಮಯ್ಯ ಮೀನಿನ ಕುಕ್ಕೆಯನ್ನು ತಲೆ ಮೇಲೆ ಇಟ್ಕೊಂಡು ವ್ಯಾಪಾರಕ್ಕೆ ಹೊರಟು ಹೋದ. ಒಬ್ಬರ ಮೇಲೆ ಒಬ್ಬರಿಗೆ ಅಸೂಯೆ ಜಾಸ್ತಿ ಇರುವುದರಿಂದ ಯಾರು ಕೂಡ ಒಬ್ಬರಿಗೊಬ್ಬರು ಮಾತಾಡ್ತಾನೆ ಇರ್ಲಿಲ್ಲ. ಹೀಗೆ ರಾಮಯ್ಯ ವ್ಯಾಪಾರಕ್ಕೆ ಅಂತ ಮಾರ್ಕೆಟಿಗೆ ಹೋದ. ಒಂದು ದಿನ ವ್ಯಾಪಾರಕ್ಕೆ ಅಂತ ಹೋದ ರಾಮಯ್ಯ ತುಂಬಾ ಬೇಜಾರ್ ಮಾಡ್ಕೊಂಡು ಮನೆಗೆ ಬಂದ. ಗಂಡನ ಮುಖದಲ್ಲಿರುವ ಆ ಬೇಜಾರನ್ನು ನೋಡಿ ಅವನ ಹೆಂಡತಿ, ಏನ್ರಿ ಆಯ್ತು? ಯಾವಾಗ ನೋಡಿದ್ರು ಬರ್ತಾ ಇರುವಾಗನೇ ರಾಮಲಮ್ಮ ರಾಮಲಮ್ಮ ಅಂತ ಕಿರ್ಚ್ಕೊಂಡೇ ಬರ್ತೀರಾ, ಇವತ್ತು ಯಾಕೋ ನಿಮ್ ಮುಖ ತುಂಬಾ ಡೆಲ್ ಆಗಿದೆ.
ಏನೇ ಹೇಳೋದು ರಾಮಲಮ್ಮ, ನಾನು ಬೇಟೆಗೆ ಅಂತ ಹೋದ್ರೆ ಇವತ್ತಿನ ವಾತಾವರಣ ಚೆನ್ನಾಗಿರ್ಲಿಲ್ಲ, ಅದಕ್ಕೇನೆ ಮನೆಗ್ ಬಂದೆ. ದೋಣಿಯ ಜೊತೆ ನಾನು ಕೂಡ ಮುಳುಗಿ ಹೋದೆ. ಆದ್ರೆ ನನಗೆ ಈಜಕ್ಕೆ ಗೊತ್ತಲ್ವಾ, ಹಾಗೆ ಹೇಗೋ ದಡ ಸೇರ್ಕೊಂಡೆ. ಏನೋ ಇವತ್ತಿನ ವಾತಾವರಣ ಚೆನ್ನಾಗಿಲ್ಲ ಕಣೆ. ಹೀಗೇನೆ ಇದ್ರೆ ನಾನು ಹೋಗಿ ಹೇಗೆ ಮೀನು ಹಿಡಿಯೋದು, ಹೇಗೆ ವ್ಯಾಪಾರ ಮಾಡೋದು ಅಂತ ನನಗೆ ಏನು ಅರ್ಥ ಆಗ್ತಾ ಇಲ್ಲ. ಅಯ್ಯಯ್ಯೋ, ಎಷ್ಟು ದೊಡ್ಡ ಅಪಾಯದಿಂದ ತಪ್ಪಿಸ್ಕೊಂಬಂದಿದ್ದೀರಾ. ವಾತಾವರಣ ಸರಿಯಾಗುವ ತನಕ ನೀವು ಹೋಗ್ಬೇಡಿ, ಈ ಊರಿನವ್ರ ಜೊತೆ ಕೂಡ ಹೋಗಿ ಹೇಳ್ಬಿಡ್ರಿ. ಯಾರಿಗೂ ಹೋಗಿ ಯಾಕೆ ಹೇಳ್ಬೇಕು, ಅವ್ರವ್ರದ್ದು ಅವ್ರವ್ರು ನೋಡ್ಕೋತಾರೆ. ಅದಕ್ಕೆ ಮುಂಚೆ ಯಾರಾದ್ರೂ ಬೇಟೆಗೆ ಹೋಗಿ ಸಿಕ್ಕಾಕೊಂಡ್ರೆ ಯಾರಾದ್ರೂ ಹೋಗಿ ಕಾಪಾಡ್ತಿದ್ರಾ? ಇಲ್ಲ ತಾನೇ. ನಾವು ನಾವು ನಮ್ ಕೆಲ್ಸ ನೋಡ್ಕೊಳ್ಳೋಣ. ಸರಿ ಹೋಗು, ನೀನ್ ನಿನ್ ಕೆಲ್ಸ ನೋಡ್ಕೋ. ಈಗ ರಾಮಯ್ಯ ಹೆಂಡತಿಗೆ ಹೇಳಿ ಹೊರಗಡೆ ಹೋದ. ಅವನನ್ನು ನೋಡಿದ ಸತ್ಯಬಾಬು, ಏನೋ ಮೀನಿನ ವೀರ, ನದಿಯ ತೋಡಲ್ಲಿ ನಿಂತ್ಕೊಂಡು ಮೀನ್ ಹಿಡಿಯಕ್ಕಾಗಲ್ಲ ಅಂತ ಹೇಳ್ದೆ, ನೋಡ್ದ ನಾನು ಎಷ್ಟು ಮೀನ್ ಹಿಡ್ದಿದ್ದೀನಿ ಅಂತ. ನದಿಯಲ್ಲಿ ವಾತಾವರಣ ಚೆನ್ನಾಗಿಲ್ಲ, ಹಾಗೆ ಇದ್ದಿದ್ರೆ ಇದಕ್ಕಿಂತ ಜಾಸ್ತಿ ಮೀನ್ನ ನಾನು ಹಿಡಿತಾ ಇದ್ದೆ. ನೀನ್ ಕೂಡ ಸ್ವಲ್ಪ ಹುಷಾರಾಗಿರು, ಸರಿನಾ? ನಾನು ಹೇಳೋದ್ ಕೇಳ್ಕೊ. ಏನೋ ನಿನಗೆ ಮೀನ್ ಸಿಕ್ಕಿಲ್ಲ ಅಂತ, ವಾತಾವರಣ ಸರಿ ಇಲ್ಲ ಅಂತ ಹೋಗ್ಬೇಡ ಅಂತ ನಮಗೆ ಹೇಳಕ್ ಬಂದಿದೀಯಾ? ಇಲ್ಲ ಸತ್ಯಬಾಬು, ನಾನು ಹೇಳೋದು ನಿಜಾನೇ. ಏ ಸಾಕು ಸುಮ್ನಿರೋ ರಾಮಯ್ಯ, ನಿನ್ ಮಾತನ್ನ ನಾನು ಕಂಡಿದ್ದೀನಿ. ಇಲ್ಲಿ ನೋಡು ಸತ್ಯಬಾಬು, ನಾನು ಹೇಳೋದ್ನ ಹೇಳಿದೀನಿ, ಕೇಳಿದ್ರೆ ಕೇಳು, ಕೇಳದಿದ್ರೆ ನಿನ್ನಿಷ್ಟ. ಹಾಗೆ ಅಂತ ಹೇಳಿದ ರಾಮಯ್ಯ. ಆದ್ರೆ ಸತ್ಯಬಾಬು ಕೂಡ ಮನ್ಸೊಳಗೆ ಸ್ವಲ್ಪ ಭಯದಿಂದನೇ ಇದ್ದ. ದಿನ ರಾತ್ರಿ ಜೋರಾಗಿ ಮಳೆ ಬಂತು. ದೊಡ್ಡ ಮನುಷ್ಯನಾದ ಗೋವಿಂದು ಆ ಮಳೆಯನ್ನು ನೋಡಿ ತನ್ನ ಹೆಂಡತಿಯಾದ ಶಾಂತಮ್ಮನ ಜೊತೆ, ಏನೇ ಊರೊಳಗೆ ಮಳೆ ಜಾಸ್ತಿ ಆಗ್ತಾ ಇದೆ, ಮಳೆ ಹೀಗೇನೆ ಬಿಡದೆ ಉಯ್ತಾ ಇದ್ರೆ ಈ ಊರೆಲ್ಲ ನೀರೊಳಗೆ ಮುಳುಗೋಗುತ್ತೆ. ಹೌದು ರೀ, ಮಳೆ ಹೀಗೇನೆ ಬರ್ತಾ ಇದ್ರೆ ಆಮೇಲೆ ಈ ಊರೆಲ್ಲ ನೀರೊಳಗೆ ಮುಳುಗೋಗುತ್ತೆ, ಏನ್ರಿ ಮಾಡೋದು? ನಮ್ಮ ಊರಿನ ಜನರು ಕೂಡ ಒಗ್ಗಟ್ಟಿನಿಂದ ಇರೋದಿಲ್ಲ, ಯಾವಾಗ ನೋಡಿದ್ರು ಜಗಳನೆ ಮಾಡ್ಕೋತಾರೆ. ಇವಾಗ ಏನ್ ಮಾಡೋದು ಅಂತ ಗೊತ್ತಿಲ್ಲ. ಹೌದು ರೀ, ನಮ್ಮ ಊರಿನ ಜನ ಯಾವಾಗ ನೋಡಿದ್ರು ಹೊಟ್ಟೆ ಕಿಚ್ಚಲ್ಲೇ ಸಾಯ್ತಾರೆ. ಎಲ್ಲ ದೇವ್ರೇ ನೋಡ್ಕೋಬೇಕು. ಗೋವಿಂದು ಮಳೆ ಬಗ್ಗೆ ಊರಿನ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದ. ಆ ಸಮಯದಲ್ಲೇ ನದಿ ತುಂಬಿ ಹೋಗಿ ನೀರೆಲ್ಲ ಊರೊಳಗೇನೆ ಬಂದು ಬಿಡ್ತು. ರೀ, ನೀರು ಮನೆಯೊಳಗೆ ಬರುವ ಹಾಗಿದೆ. ಹೇಗೋ ಈ ಊರೆಲ್ಲ ನೀರಲ್ಲಿ ಮುಳುಗಿ ಹೋಗುತ್ತೆ, ಭಯ ಆಗ್ತಿದೆ ರೀ. ಹೌದು ಕಣೆ, ನಾವು ಕೂಡ ಈ ಊರ್ ಬಿಟ್ಟು ಎಲ್ಲಿಗಾದ್ರೂ ಹೋಗ್ಬಿಡ್ಬೇಕು, ಇಲ್ಲದಿದ್ರೆ ಈ ನೀರೊಳಗೆ ನಾವೇ ಮುಳುಗೋಗ್ತೀವಿ. ಹೌದು ರೀ, ನಮ್ಗೆ ಬೇಕಾದ ವಸ್ತುಗಳನ್ನ ನಾನು ತಗೋತೀನಿ. ದಂಪತಿಗಳು ಮನೆಯಲ್ಲಿರುವ ಮೀನು, ಅವರಿಗೆ ಊಟ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ತೆಗೆದುಕೊಂಡು ಹೊರಟ್ರು. ಊರಲ್ಲಿರುವ ಜನರು ಕೂಡ ಅವರವರ ಕೆಲಸವನ್ನು ಅವರವರು ನೋಡ್ಕೊಂಡ್ರು, ತಾನು ತಪ್ಪಿಸ್ಕೊಂಡ್ರೆ ಸಾಕು ಅಂತ ಆಲೋಚನೆ ಮಾಡಿದ್ರೆ ಹೊರತು ಈ ಕಷ್ಟದಿಂದ ಹೇಗೆ ಪಾರಾಗ್ಬೇಕು ಅಂತ ಯಾರು ಕೂಡ ಆಲೋಚನೆ ಮಾಡ್ಲಿಲ್ಲ. ಅದನ್ನು ಗಮನಿಸಿದ ಗೋವಿಂದು, ಊರು ಜನರೆಲ್ಲ ನನ್ ಹೇಳದ್ನ ಒಮ್ಮೆ ಕೇಳಿ.
ನಾವೆಲ್ಲರೂ ಒಬ್ಬರಿಗೊಬ್ಬರು ಸಹಾಯ ಮಾಡ್ಕೊಳ್ಳೋದೆ ಈ ಮಳೆಯಲ್ಲಿ ಕಷ್ಟಪಟ್ರೆ ಎಲ್ರಿಗೂ ಕಷ್ಟನೇ. ನಾವೆಲ್ಲರೂ ಒಂದು ಕಡೆ ಸೇರೋಣ, ಸ್ವಲ್ಪ ಎತ್ತರವಾದ ಪ್ರದೇಶಕ್ಕೆ ಹೋಗೋಣ ಬನ್ನಿ, ಹೋಗಿ ನಮ್ಮ ಪ್ರಾಣವನ್ನು ಕಾಪಾಡ್ಕೋಬಹುದು ಹಾಗೆ ಅಂತ ಊರಿನ ದೊಡ್ಡ ಮನುಷ್ಯ ಹೇಳಿದಾಗ ಊರಿನ ಜನರೆಲ್ಲ ಸೇರಿ ಒಂದು ಬೆಟ್ಟ ಪ್ರದೇಶಕ್ಕೆ ಹೋಗಿ ಅವರ ಜೀವವನ್ನು ಕಾಪಾಡಿಕೊಂಡ್ರು. ಆಗ ಊರಿನ ಜನರೆಲ್ಲ ಬಂದ್ರ ಅಂತ ಒಂದ್ಸಲ ನೋಡ್ಕೊಂಡ್ರು. ಆದ್ರೆ ಅದರಲ್ಲಿ ಸತ್ಯಬಾಬು ಮಾತ್ರ ಇರಲಿಲ್ಲ. ಅಯ್ಯ, ಸತ್ಯಬಾಬು ಬರ್ಲಿಲ್ಲ ಅಯ್ಯ, ಅವನಿಗೆ ನೀರಂದ್ರೆ ಭಯ, ಅದಕ್ಕೆ ಮನೆಯಲ್ಲೇ ಇದ್ದಾನೋ ಏನೋ. ಅವನು ಮನೆಯೊಳಗೆ ಇರ್ಬೇಕು. ಇವಾಗ ಅವನ್ನ ಹೇಗೆ ಹೊರಗಡೆ ಕರ್ಕೊಂಬರೋದು? ಸತ್ಯಬಾಬು ಊರೊಳಗೆ ಇದ್ರೆ ನೀರಲ್ಲಿ ಮುಳುಗಿ ಸಾಯ್ತಾನೆ. ಅಯ್ಯ, ನಾನೋಗಿ ಅವನ್ನ ಕರ್ಕೊಂಬರ್ತೀನಿ. ಇಲ್ಲ, ನೀನೊಬ್ನೇ ಹೋದ್ರೆ ಆಗೋದಿಲ್ಲ, ನಾನು ಕೂಡ ಬರ್ತೀನಿ ಇರು. ಅಯ್ಯ, ನೀವು ಈ ಊರಿನ ದೊಡ್ಡ ಮನುಷ್ಯರು, ನಿಮಗೆ ಏನಾದ್ರೂ ಆದ್ರೆ ಈ ಊರ್ನ ಯಾರಯ್ಯ ಕಾಪಾಡೋದು? ಇಲ್ಲ ರಾಮಯ್ಯ, ನೀನೊಬ್ನೇ ಹೋಗೋದು ಸರಿ ಇಲ್ಲ, ನಾನು ಕೂಡ ನಿನ್ ಜೊತೆ ಬರ್ತೀನಿ, ನಾವಿಬ್ರು ಹೋಗೋಣ. ಸರಿ ಅಯ್ಯ. ಹಾಗೆ ಅಂತ ಗೋವಿಂದು ಹಡಗಲ್ಲಿ ಅವರಿಬ್ಬರು ಊರಿಗೆ ಹೋದ್ರು. ನೋಡ್ತಾ ಇದ್ದಂಗೆ ಊರೆಲ್ಲ ನೀರೊಳಗೆ ಮುಳುಗಿ ಹೋಯಿತು. ಅಯ್ಯ ನೋಡಿ ಅಯ್ಯ, ಈ ಊರು ನೀರಲ್ಲಿ ಮುಳುಗಿ ಹೋಗಿದೆ. ಆದ್ರೆ ಈ ಸತ್ಯಬಾಬು ನೀರಿನ ಪ್ರವಾಹದಲ್ಲಿ ಎಲ್ಲಿದ್ದಾನೋ ಏನೋ. ಹೀಗೆ ಸ್ವಲ್ಪ ಊರೊಳಗೆ ಹೋಗ್ತಾ ಇದ್ದಂಗೆ ಒಂದು ಮನೆಯ ಮೇಲೆ ಸತ್ಯಬಾಬು ಕೂತ್ಕೊಂಡು ಅಳುತ್ತಾ ಕಿರ್ಚ್ಕೊಂಡಿರುವುದನ್ನು ಅವರಿಬ್ಬರು ನೋಡಿದ್ರು. ಅಯ್ಯ, ಅದು ಅಲ್ಲಿದ್ದಾನೆ ನೋಡು ನಮ್ ಸತ್ಯಬಾಬು, ಅಲ್ಲಿಗೆ ಬೇಗ ಹೋಗೋಣ ಬಾ. ಗೋವಿಂದಯ್ಯ ಹಾಗೆ ಹೇಳಿದ ತಕ್ಷಣ ರಾಮಯ್ಯ ಸತ್ಯಬಾಬು ಇರುವ ಸ್ಥಳಕ್ಕೆ ಹೋದ್ರು. ಸತ್ಯಬಾಬುವಿಗೆ ರಾಮಯ್ಯನನ್ನು ನೋಡಿದ ತಕ್ಷಣ ಸ್ವಲ್ಪ ಧೈರ್ಯ ಬಂತು. ಅವನನ್ನು ನೋಡಿದ ತಕ್ಷಣ ಊರಿನ ದೊಡ್ಡ ಮನುಷ್ಯರು, ಸತ್ಯಬಾಬು ಬೇಗ ಬಾ, ಇಲ್ಲಿಂದ ತಪ್ಪಿಸ್ಕೋಬೇಕು, ಇಲ್ಲದಿದ್ರೆ ನೀರು ಜಾಸ್ತಿಯಾಗಿ ನೀನು ಮುಳುಗಿ ಸಾಯ್ತೀಯ ಹಾಗೆ ಅಂತ ಹೇಳಿದಾಗ ಸತ್ಯಬಾಬು ಕೂಡ ಅಲ್ಲಿಂದ ತಪ್ಪಿಸ್ಕೊಂಡು ದೋಣಿಯೊಳಗೆ ಬಂದ್ಬಿಟ್ಟ. ರಾಮಯ್ಯ, ತುಂಬಾ ಸಲ ನಿನ್ನ ನೋಡಿ ನಾನು ಹೊಟ್ಟೆ ಕಿಚ್ಚು ಪಟ್ಟಿದ್ದೀನಿ, ಆದ್ರೆ ಇವತ್ತು ನೀನೇ ನನ್ನನ್ನು ಕಾಪಾಡಿದೀಯ, ನಿನಗೆ ತುಂಬಾ ಧನ್ಯವಾದಗಳು ಕಣೋ. ನಾವು ಒಂದೇ ಊರಿನವರು, ನಮ್ಮೊಳಗೆ ನಾವೇ ಸಹಾಯ ಮಾಡ್ಕೊಳ್ಳದಿದ್ರೆ ನಾವು ಮಾಡಿದ್ದೇ ದೊಡ್ಡ ತಪ್ಪಾಗುತ್ತೆ. ಸತ್ಯಬಾಬು, ನಿನಗೆ ತೊಂದರೆ ಆಗಿದೆ ಅಂತ ಹೇಳಿದ ತಕ್ಷಣ ರಾಮಯ್ಯ ಸಹಾಯ ಮಾಡ್ಲಿಕ್ಕೆ ಬಂದ. ಅಯ್ಯ, ನಿಮ್ಮಿಬ್ರಿಗೂ ಎಷ್ಟು ಸಲ ಧನ್ಯವಾದ ಹೇಳಿದ್ರೂ ಸಾಕಾಗಲ್ಲ. ಸತ್ಯಬಾಬು, ನಿಮ್ನ ಕಾಪಾಡೋದು ನನ್ನ ಕರ್ತವ್ಯಪ್ಪ, ಎಲ್ಲರೂ ಯಾವಾಗ್ಲೂ ಚೆನ್ನಾಗಿರ್ಬೇಕು. ಹೀಗೆ ನೀರಿನಿಂದ ಜನರೆಲ್ಲರೂ ತಪ್ಪಿಸಿಕೊಂಡ್ರು. ಹೀಗೆ ಸ್ವಲ್ಪ ದಿನಗಳಾಯಿತು. ನೀರು ಕಡಿಮೆ ಆಗ್ಲಿಲ್ಲ, ಮಳೆ ಕೂಡ ನಿಂತಿಲ್ಲ. ಅವರು ತಗೊಂಡೋಗಿರುವ ವಸ್ತು ಪದಾರ್ಥಗಳು ಕೂಡ ಖಾಲಿಯಾಯಿತು. ಒಂದು ದಿನ ತಿನ್ಲಿಕ್ಕೆ ಏನಿಲ್ಲದೆ ಗೊಂದಲದಿಂದ ಕೂತಿದ್ರು. ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಯ್ತು. ಆಹಾರ ತಿನ್ಲಿಕ್ಕೆ ಏನು ಇಲ್ಲದೆ ತಾನೇ ಇಷ್ಟೊಂದು ಗೊಂದಲದಲ್ಲಿದ್ದೀರಾ? ಹೌದೌದು, ಹಸಿವಾಗ್ತಾ ಇದ್ರೆ ಚಿಂತೆ ಆಗಲ್ವಾ? ಅಷ್ಟರಲ್ಲಿ ಗೋವಿಂದನ ಮಗಳಾದ ಚಾಂದಿನಿ ಅಲ್ಲಿಗೆ ಬಂದ್ಲು. ಪಾ, ತುಂಬಾ ಹಸಿವಾಗ್ತಿದೆ, ಹೊಟ್ಟೆ ತುಂಬಾ ಊಟ ಮಾಡಿ ಎಷ್ಟೊಂದ್ ದಿನಗಳಾಯಿತು. ನಮ್ಮ ಮನೇಲಿರತ್ತಿಗೆ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದು, ಆದ್ರೆ ಇವಾಗ ಹೊಟ್ಟೆ ತುಂಬಾ ಊಟ ಮಾಡಿ ಎಷ್ಟು ದಿನ ಆಯ್ತಪ್ಪ, ತುಂಬಾ ಹಸಿವಾಗ್ತಿದೆ. ಆ ಮಾತು ಕೇಳಿ, ಕೆಲವೊಂದು ಸಲ ವಿಧಿ ಅಂದ್ರೆ ಹೀಗೇನೆ ಅಮ್ಮ, ನಮ್ ಜೀವನದಲ್ಲಿ ನಾವು ಬದುಕ್ಬೇಕಾ ಸಾಯ್ಬೇಕಾ ಅಂತಾನೆ ಗೊತ್ತಾಗಲ್ಲ. ಅಪ್ಪ, ನಾವು ನಮ್ ಮನೆಗೆ ಹೋಗೋಣಪ್ಪ.
ಈ ಮಳೆ ಕಡಿಮೆ ಆಗ್ಲಿ ಮಗಳೇ, ಹೋಗೋಣ. ಓ ಮನೆಗೆ ಹೋದ್ಮೇಲೆ ನಿನಗೆ ಹೊಟ್ಟೆ ತುಂಬ ಊಟ ಹಾಕ್ತೀನಿ. ನಿನಗೆ ಮಾತ್ರ ಅಲ್ಲ, ನಿನ್ನ ಸುತ್ತಿ ಇರುವ ಎಲ್ಲ ಮಕ್ಕಳಿಗೂ. ಸರಿಯಪ್ಪ. ಹಾಗೆ ಹೇಳಿದಾಗ ಗೋವಿಂದ್ ಕೂಡ ಸಂತೋಷಪಟ್ಟ. ನಮಗೂ ನಮ್ಮ ಮಕ್ಕಳಿಗೂ ಹೊಟ್ಟೆ ತುಂಬ ಊಟ ಕೊಡ್ಬೇಕಂದ್ರೆ ನಮಗಿರೋದು ಒಂದೇ ಒಂದು ಮಾರ್ಗ ಅಂದ್ರೆ ಮೀನು ಹಿಡಿಯುವುದು. ಅಯ್ಯ, ನದಿ ತುಂಬಾ ನೀರಿದೆ. ಈ ಸಮಯದಲ್ಲಿ ಮೀನು ಹಿಡಿಯೋದು ಅಂದ್ರೆ ಅಪಾಯಕರವಾದ ಕೆಲಸ. ನೀನು ಹೇಳೋದು ನಿಜನೇ ರಾಮಲಮ್ಮ, ಆದ್ರೆ ಊಟವನ್ನು ಮಾಡದಿದ್ರೆ ನಮ್ಮ ಮಕ್ಕಳ ಗತಿ ಏನು? ಅವರ ಜೊತೆ ಇರುವ ನಮ್ಮ ಗತಿ ಏನು? ಅಯ್ಯ, ನಾನು ಮೀನು ಹಿಡಿಯಕ್ಕೆ ಬರ್ತೀನಿ, ನನಗೆ ನಮ್ಮ ಮಕ್ಕಳು ಎಲ್ರೂ ಮುಖ್ಯ. ಹಾಗೆ ಅಂತ ಹೇಳುವಾಗ, ಅಯ್ಯ ನನಗೆ ನೀರಂದ್ರೆ ಭಯ, ಆದ್ರೂ ನಾನು ಬರ್ತೀನಿ ಹಾಗೆ ಅಂತ ಹೇಳಿದ ಸತ್ಯಬಾಬು. ಅವನ ಮಾತು ಕೇಳಿ ರಾಮಯ್ಯ ಆಶ್ಚರ್ಯಪಟ್ಟ. ಊರಿನ ಜನರೆಲ್ಲ ಕೂಡ ಸತ್ಯಬಾಬು ಬರ್ತೀನಿ ಅಂತ ಹೇಳಿದ ಮಾತು ಕೇಳಿ ಆಶ್ಚರ್ಯಪಟ್ರು. ಅಯ್ಯ, ನಾನು ಕೂಡ ಸತ್ಯಬಾಬು ಜೊತೆ ಸೇರಿ ಮೀನ್ ಹಿಡಿಯಕ್ಕೆ ಹೋಗ್ತೀನಿ. ಸರಿ, ಹಾಗಾದ್ರೆ ನಾನು ಬರ್ತೀನಿ ರಾಮಯ್ಯ. ಊರಿನ ಜನರೆಲ್ಲ ಹಸಿವಲ್ಲಿರುವಾಗ ನಾನ್ ಮಾತ್ರ ಹೇಗೆ ಇಲ್ಲಿರೋದು? ಹಾಗೆ ಅಂತ ಹೇಳಿ ಮೂರು ಜನ ಸೇರ್ಕೊಂಡು ಮೀನು ಹಿಡಿಯಕ್ಕೆ ನದಿಗೆ ಹೋದ್ರು. ನನ್ನನ್ನು ಕ್ಷಮಿಸು ರಾಮಯ್ಯ, ನಾನ್ ನಿನ್ ಮೇಲೆ ಎಷ್ಟೊಂದು ಸಲ ಅಸೂಯೆ ಪಟ್ಟಿದ್ದೀನಿ. ಆದ್ರೆ ನೀನು ಊರಿನ ಜನರು ಎಲ್ಲರೂ ಸಂತೋಷವಾಗಿರ್ಬೇಕು ಅಂತ ನಿನ್ ಪ್ರಾಣನ ಒತ್ತೆ ಇಟ್ಟಿದ್ದೀಯ. ಹಾಗೆಲ್ಲ ಹೇಳ್ಬೇಡ ಸತ್ಯಬಾಬು, ಇಷ್ಟೊಂದು ಕಷ್ಟ ಇದ್ರೂ ನಾವೆಲ್ಲರೂ ಜೊತೆಗೂಡಿ ಇದ್ದೀವಲ್ವಾ? ಒಗ್ಗಟ್ಟಿನಿಂದ ಇದ್ರೆ ಎಂತಹ ಕಷ್ಟವನ್ನು ಬೇಕಾದ್ರೂ ದಾಟಬಹುದು. ಮಳೆ ತುಂಬಾ ಜೋರೇ ಇತ್ತು. ಮೂರು ಜನ ಸೇರಿ ಸ್ವಲ್ಪ ಸಮಯದಲ್ಲೇ ಮೀನನ್ನು ಹಿಡಿದ್ರು. ಆ ಮೀನನ್ನು ತೆಗೆದುಕೊಂಡು ಮೂವರು ನದಿಯ ದಡಕ್ಕೆ ಬಂದು ಅಡಿಗೆಯನ್ನು ಮಾಡಿ ತಿಂದ್ರು. ಹೀಗೆ ಅಂದಿನಿಂದ ಆ ಊರಿನ ಜನರೆಲ್ಲ ಒಗ್ಗಟ್ಟಿನಿಂದ ಎಲ್ಲ ಕೆಲಸವನ್ನು ಒಟ್ಟಿಗೆನೇ ಮಾಡ್ತಾ ಇದ್ರು.